Hi hello ನಮಸ್ತೆ, welcome back to my channel. Yes, ಬೆಂಗಳೂರಿಂದ ಬೆಳಗ್ಗೆ ಬಂದ್ವಿ.
ಆ ಕಡೆ ನಿಮ್ಗಿಲ್ಲ ಅನ್ಸುತ್ತಪ್ಪ, ಮಾಡ ಮಾಡ ನಡೀತೀನಿ.
ಸೊ ಅದೇ ಡೇ ನೈಟು ನಾವು ಊರಿಗೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಯಾಕೆ ಅಂದರೆ ನಮ್ಮ ಗುಂಡಣ್ಣನ ನಾಮಕರಣಕ್ಕೆ ಹದಿಮೂರು ದೇಸಿ ಮಾಡಬೇಕಿತ್ರಿ, ರಜೆ ಇರಲಿಲ್ಲ ಅಂತ ಆಗಿದ್ದಿಲ್ಲ. ಸೊ ಅದಕ್ಕೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಗುಂಡಣ್ಣನ ಗೋಲ್ಡ್ ಚೈನ್ ತೊಗೊಂಡು ಹೊಂಟೇವಿ.
ಈ ಕಡೆ
ಈಗ ಹಾಸನಿಂದ ಹೋದ್ವಿ ನಾವು. Actually Hassan to Haveri sleeper book ಮಾಡ್ಕೊಂಡಿದ್ವಿ, ನೈಟ್ ಜರ್ನಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಆರಾಮಾಗಿ ಮಲ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಫೈನಲಿ ಬ್ಯಾಡಗಿ ಹತ್ತತ್ರ ಅಲಾರಾಮ್ ಇಟ್ಟಿದ್ದೆ, ಎಚ್ಚರ ಆಯಿತು. ನೆಕ್ಸ್ಟ್ ಸ್ಟಾಪ್ ಹಾವೇರಿ ಬರುತ್ತೆ. ನನ್ನ ಮಗಳನ್ನ ಎಬ್ಸಿದ್ದೆ, ಅಮ್ಮ ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ತಾಯಿದ್ರು. ಸೊ ಟ್ರೈನ್ ಒಂದು ವ್ಯೂ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಹಾವೇರಿ ಬಂದೇ ಬಿಡ್ತು ನೋಡಿ. ಸೊ ಇಷ್ಟು ಲಗೇಜ್ನ ತಗೊಂಡು ಹಾವೇರಿಗೆ ನಾವು ಇಳ್ಕೊಂಡ್ವಿ. ಸೊ ಇಲ್ಲಿ ಯಾರು ಬರ್ತಾ ಇದ್ದಾರೆ ಅಂತ ವೆಯ್ಟ್ ಮಾಡ್ತಾ ಇದ್ರೆ, ಯಾರು ಬಂದರು ನಮ್ಮನ್ನ ಕರ್ಕೊಂಡು ಹೋಗೋಕೆ? ಎಸ್, ನನ್ನ ಮಾಮಣ್ಣಿಯಾದಂತಹ ನಮ್ಮ ಬಸಮಾಮ ಬಂದರು. ಸೊ ನೋಡಿ ನೋಡಿ ಹೆಂಗೆ ಬರ್ತಿದ್ದಾರೆ, ನೋಡ ನೋಡ ಹೆಂಗೆ ಬಂದರು ನೋಡ, ಚಾನು ದೊಡ್ಡಪ್ಪ ನೋಡ.
ನೀ ನೋಡಲ್ಲಿ ಯಾರು ಬಂದ್ರು.
ಕಾರಿಗೆಲ್ಲ ಲಗೇಜ್ ಹಾಕೊಂಡು ಕಾರ್ ಅಣ್ಣನ ಕಾರ್ನ ಊರಲ್ಲೇ ಬಿಟ್ಟಿದ್ವಿ. ಸೊ ಎಲ್ಲ ಲಗೇಜ್ನ ಹಾಕೊಂಡು ಹೊರಟ್ವಿ. ಬೆಳಗಿನ ಜಾವ ಐದು ಗಂಟೆ ಸುಮಾರು ರೀಚ್ ಆಯಿತು ಹಾವೇರಿಗೆ ಟ್ರೈನು. ಸೊ ಫೈವ್ಗೆ ಜರ್ನಿ ಮತ್ತು ಹಾವೇರಿಯಿಂದ ಶಿಗ್ಗಾಂವ್, ಶಿಗ್ಗಾಂವ್ ಟು ಬನ್ನಿ ಕೊಪ್ಪ. ಸೊ ಚಾನು ಕೇಳ್ತಾ ಇಲ್ಲ, ಅಮ್ಮ ಇದು ಯಾವುದು ಕಾರು, ಯಾಕೆ ಇಲ್ಲಿದೆ, ಯಾರ್ದು ಹೇಳಿದ್ದು ಮಾಮಂದಲ್ವಾ ಅಂತ. ಸೊ ಬೆಳಗಿನ ಜಾವ ನೋಡಿ ಫುಲ್ ಮಂಜು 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 ಕವರ್ ಆಗಿಬಿಟ್ಟಿತ್ತು. ಚೆನ್ನಾಗಿತ್ತು ಒಂಥರ ಜರ್ನಿ. ಟ್ರೈನ್ ಹತ್ತಿ ಮಲ್ಕೊಂಡ್ವಿ, ಕಣ್ಬಿಡೋಷ್ಟೊತ್ತಿಗೆ ಹಾವೇರಿ ಬಂದುಬಿಟ್ಟಿತ್ತು. ಸೊ ರೀಚ್ ಆದ್ವಿ. ಮನೇಲಿ ಇನ್ನೂ ಎಲ್ಲ ಮಲಗಿದ್ರು. ಹಾಗೆ ನಿಧಾನಕ್ಕೆ ಮಾತಾಡಿಕೊಂಡು ಸ್ವಲ್ಪ ಹೋಗಿ ಲಗೇಜ್ ಎಲ್ಲ ಇಟ್ಟು ಮಾತಾಡಿಸಿ ನಾವು ಹಂಗೆ ಪಾಚಿ ಮಾಡಿದ್ವಿ.
ಆರಾಮದಿರೇನ್ರಿ? ಏ ಬಾರಮ್ಮ ಮಕ್ಕೋ
ತುಂಬಾ ಸ್ಟ್ರೈನ್ ಆಗಿತ್ತು. ಸೊ ಬೆಳಗ್ಗೆ ಎದ್ದೆ ಎಂಟು ಗಂಟೆ ಎಂಟೂವರೆಗೆ ಎದ್ದು ರೊಟೀನ್ ಸ್ಟಾರ್ಟ್ ಆಯಿತು.
ಮಕ್ಕೋ ಬಾ ಬೇಗ. ಕೆಲಸ ಎಲ್ಲ ಆಯ್ತು, ಬಟ್ಟೆ ಪಾತ್ರೆ ಎಲ್ಲ ಆಯ್ತು, ಜಳಕನೂ ಆಯ್ತು, ದೇವ್ರ ಪೂಜೆನೂ ಮಾಡಾಯ್ತು.
ಆಕಿ ಕಣ್ಣಂಗ
ಬಿಸಿ ಬಿಸಿ ಪಡ್ಡು ತಿನ್ಬೇಕು, ತಿಂತಾ ಇದ್ದೀವಿ. ಬನ್ನಿ ಜಾಯ್ನ್ ಆಗಿ. ಪೇಷಂಟ್ ಇದೆ ನೋಡಿ, ಪೇಷಂಟ್
ಯಾರ?
ಇವರು ಪೇಷಂಟ್, ಇವರು ರಿಕವರ್ ಆಗ್ತಾರ ಪೇಷಂಟ್.
ಹ್ಮ್.
ನನ್ನ ಅಳಿಯಾನ್ ಚೈನು ಸೂಪರ್ ಚಲೋ ಐತ್ಯಾ ಗುಂಡಣ್ಣ? ಶಾಂತಮ್ಮಿನೂ ನೋಡಿಲ್ಲ.
ಹಂಗಿಲ್ಲ, ಪದಕಕ್ಕೆ ಒಂದ್ ಗ್ರಾಮ್ ಬೇಕು. ಇಲ್ಲೈತ್ ನೋಡಿ ನಿಮ್ದು ಸ್ಲಿಪ್.
ಬಿಲ್ ಸಮೇತ ಕೊಟ್ಬಿಡವ ಅವರಿಗೆ.
ಬಿಲ್ ಸಮೇತ ತಗೋ.
ಅತ್ತಿಗೆ ಅರ್ಧ ತೊಲಿ, ದೊಡ್ಡ ಅತ್ತಿಗೆ ಏನೋ ಒಂದ್ ಗುಂಜಿ ಅಂತಾಳ ನಮ್ಮಮ್ಮ.
ಹಾ, ಅರ್ಧ ತೊಲೆಗೆ ಅಲ್ಲಿ ನಾಲ್ಕೂವರೆ ಗ್ರಾಮ್ ಅದ. ಅರ್ಧ ತೊಲೆಗೆ ಐ ಐದು ಗ್ರಾಮ್ ಕಮ್ಮಿ.
ಐದು ಗ್ರಾಮ್ ಅಲ್ಲ.
ಐದು ಐದು ನಿಜಾನೇ, ಮತ್ತೆ ಸುಳ್ಳೇನಲ್ಲ. ಬರೀ ನೀ ಬರೀ ಅಮ್ಮ, ಬರೀ ಬೇಗ ಬೇಗ ಬರೀ ಪೂಜೆ. ಹಾ.
ನಂದು ಊಟ ಆಯ್ತು. ಅಮ್ಮ ಮೊಮ್ಮಗಳು ಊಟ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಅಜ್ಜ ಮಲಗಿದ್ದಾರೆ. ಪಾಚಿ ಮಾಡಬೇಕು ಇವಾಗ, ಹಾಸ್ಬೇಕು. ಎಲ್ಲ ಕಸ ಗುಡಿಸಿದೀನಿ, ಹಾಸ್ಕೊಂಡು ಪಾಚಿ ಮಾಡಬೇಕು. ಏನದು ಮೇಲ್ಗಡೆ ಅಂಶ ತಗೊಂಡಿದ್ದೀರಾ? ಸೋಗು ಸೋಗು ಸೊಗ್ಗಲಾಡಿ ಸೊಗ್ಗ ನೋಡಿರು. ಎಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye bye, meet you in the next vlog. Bye ಮಾಡು Chinu. Love you all.
I love you too.